ಯಶೋಧೈರ್ಯಂ ನಿರ್ಭಯತ್ವ
ಯಶೋಧೈರ್ಯಂ ನಿರ್ಭಯತ್ವ ಅರೋಗತ ಅಜಾಡ್ಯಂ ವಾಕ್
ಅರೋಗತ ಅಜಾಡ್ಯಂ ವಾಕ್ ಪಟುತ್ವಂಚ
ಪಟುತ್ವಂಚ ಹನು ಜ್ಞಾನಾನಂದ ಮಯಂ ದೇವಂ ನಿರ್ಮಲ ಸ್ಫಟಿಕ ಆಕೃತಿ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ.
ಹನುಮಾನ್ ಜ್ಞಾನಾನಂದ ಮಯಂ ದೇವಂ ನಿರ್ಮಲ ಸ್ಫಟಿಕ ಆಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೇ.
ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ದೊಡ್ಡಬಳ್ಳಾಪುರ ಪ್ರಖಂಡ 2025ನೇ ವರ್ಷದ ಶ್ರೀ ರಾಮೋತ್ಸವ ಶೋಭಾಯಾತ್ರೆ ಕಾರ್ಯಕ್ರಮ ಅದ್ದೂರಿಯಾಗಿ ಬೈಕ್ ರ್ಯಾಲಿಯ ಮೂಲಕ ಚಾಲನೆಯಾಗಿದ್ದು, ಎರಡನೇ ದಿನದ ಕಾರ್ಯಕ್ರಮವಾದ ಶ್ರೀರಾಮ ತಾರಕ ಹೋಮ, ಭದ್ರ ಹೋಮ ಮತ್ತು ಹಾಗೂ ಗಣಹೋಮ ಹಾಗೂ ಶ್ರೀರಾಮ ಕಲ್ಯಾಣೋತ್ಸವ ಚಾಲನೆಯಾಗಿದೆ. ಹಾಗೂ ಮೂರನೇ ದಿನದ ಕಾರ್ಯಕ್ರಮವಾಗಿ ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ದೊಡ್ಡಬಳ್ಳಾಪುರದ ಎಲ್ಲ ಸಮಸ್ತ ಹಿಂದೂ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಿಮಗೆ ಕಳಕಳಿಯ ಮನವಿ ಹಾಗೂ ಎಲ್ಲ ಸಂಘಟಿತ ಕಾರ್ಯಕ್ರಮ ಹಿಂದೂಗಳಾಗಬೇಕ ಎಂದು ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಈ ಮೂಲಕ ಕರೆ ನೀಡುತ್ತಿದೆ.
ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಕಳೆದ 10 ವರ್ಷಗಳಿಂದ ದೊಡ್ಡಬಳ್ಳಾಪುರದಲ್ಲಿ ಶ್ರೀರಾಮೋತ್ಸವ ಮತ್ತು ಬೃಹತ್ ಶ್ರೀರಾಮ ಶೋಭಾಯಾತ್ರೆಯನ್ನು ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷನೂ ಕೂಡ ಏಪ್ರಿಲ್ 11, 12, 13ನೇ ತಾರೀಕಿನ 3 ದಿನಗಳ ಕಾಲದ ಬೃಹತ್ ಕೇಸರಿ ಹಬ್ಬ ಮತ್ತು ರಾಮೋತ್ಸವ ಮತ್ತು ಶ್ರೀರಾಮ ಶೋಭಾಯಾತ್ರೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದ್ದು, ಈಗಾಗಲೇ ಅದರ ಎಲ್ಲ ತಯಾರಿ ಮತ್ತು ಪ್ರಾರಂಭವನ್ನು ಕೂಡ ಈಗಾಗಲೇ ಆಗಿದೆ. 11ನೇ ತಾರೀಕು ಸುಮಾರು ಒಂದು 500ಕ್ಕಿಂತ ಹೆಚ್ಚು ಬೈಕ್ ರ್ಯಾಲಿಗಳನ್ನ ಬೈಕ್ಗಳನ್ನ ಮತ್ತು ಕಾರುಗಳು, ಟ್ರ್ಯಾಕ್ಟರ್ಗಳು ಇತ್ಯಾದಿ ವಾಹನಗಳನ್ನ ಜೋಡಿಸ್ಕೊಂಡು ಈಗಾಗಲೇ ಬೃಹತ್ ವಾಹನ ಜಾಥಾವನ್ನು ಕೂಡ ನೆರವೇರಿಸಲಾಗಿದೆ. ಇವತ್ತು 12ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ರಾಮತಾರಕ ಹೋಮ, ಗಣಹೋಮ ಮತ್ತು ಇತರೆ ಬೇರೆ ಬೇರೆ ರೀತಿಯಾದಂಥ ಹೋಮ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಅದು 12:30 ಗಂಟೆ 30ಕ್ಕೆ ಪೂರ್ಣಾಹುತಿನೂ ಕೂಡ ಆಗಿದೆ. ಈಗ ಮಧ್ಯಾಹ್ನ 1:30 ನಂತರ ಮಾತೆಯರಿಂದ ಲಲಿತಾ ಸಹಸ್ರನಾಮ ಮತ್ತು ಹನುಮಾನ್ ಚಾಲೀಸದ ಪಠಣ ಕಾರ್ಯಕ್ರಮನೂ ಕೂಡ ಇದೆ. ಅದಾದ ನಂತರ ಸಂಜೆ 4:30ಗೆ ಸೀತಾರಾಮ ಕಲ್ಯಾಣೋತ್ಸವವನ್ನು ಕೂಡ ಏರ್ಪಡಿಸಲಾಗಿದೆ. ಇದು 8, 8:30ಗೆ ಮಹಾಮಂಗಳಾರತಿಯ ನಂತರ ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮುಕ್ತಾಯ ಮಾಡ್ತೇವೆ. ಮತ್ತು 13ನೇ ತಾರೀಕು ಇಡೀ ಶ್ರೀರಾಮೋತ್ಸವದ ಅತ್ಯಂತ ಪ್ರಮುಖ ಘಟ್ಟ ಮತ್ತು ಕೇಂದ್ರ ಬಿಂದು, ಕೇಂದ್ರ ಕಾರ್ಯಕ್ರಮನೇ ಆಗಿರುವಂತಹ ಶ್ರೀರಾಮ ಶೋಭಾಯಾತ್ರೆಯನ್ನ ಮಧ್ಯಾಹ್ನ 12:30ಗೆ ಪ್ರಾರಂಭ ಮಾಡ್ತಾ ಇದ್ದು, ಈ ಒಂದು ಶೋಭಾಯಾತ್ರೆಯ ಯಾತ್ರೆಯಲ್ಲಿ ಶ್ರೀರಾಮ ಮತ್ತು ಆಂಜನೇಯ, ಈಶ್ವರ, ಶಿವಾಜಿ ಮಹಾರಾಜರು, ಅಂಬೇಡ್ಕರ್ ಅವರು ಮತ್ತು ತಾಯಿ ಭುವನೇಶ್ವರಿ ತಾಯಿಯ ರಥವನ್ನು ಜೋಡಿಸ್ಕೊಂಡು ಮತ್ತು ರಾಮ, ಸೀತಾಮಾತೆ, ಲಕ್ಷ್ಮಣ, ಆಂಜನೇಯ ಇರ್ತಕ್ಕಂಥ ಉತ್ಸವ ಮೂರ್ತಿಯ ರಥದ ಜೊತೆಯಲ್ಲಿ ಬೃಹತ್ ರಾಮೋತ್ಸವದ ಶೋಭಾಯಾತ್ರೆಯನ್ನು ಕೂಡ ನಡೆಸ್ತಾ ಇದ್ದೀವಿ. ಈ ಒಂದು ಶೋಭಾಯಾತ್ರೆಯ ನಡುವೆ ಒಂದು ಎರಡು ಮೂರು ರೀತಿಯ ನಾಸಿಕ್ ಡೌಲು ಮತ್ತು ತಮಟೆ ವಾದ್ಯ ಮತ್ತು ಡಿಜೆಯ ಮುಖಾಂತರ ಸರಿ ಸುಮಾರು 1.5 ಲಕ್ಷದಿಂದ 3 ಲಕ್ಷದವರೆಗಿನ ಹಿಂದೂ ಸಮಾಜದ ತಾಕತ್ತಿನ ವಿರಾಟ ರೂಪವನ್ನ 13ನೇ ತಾರೀಕು ನಾಳೆ ಇಡೀ ರಾಜ್ಯಕ್ಕೆ ವಿರಾಟ ರೂಪದ ಹಿಂದೂ ಸಮಾಜದ ದರ್ಶನವನ್ನ ದೊಡ್ಡಬಳ್ಳಾಪುರದ ಮುಖಾಂತರ ಕೊಡ್ಲಿಕ್ಕಿದ್ದೇವೆ. ಎಲ್ಲ ಹಿಂದೂ ಸಮಾಜದ ಬಂಧುಗಳು ಕೂಡ ಈ ಒಂದು ಶೋಭಾಯಾತ್ರೆಗೆ ಆಗಮಿಸಿ ಹಿಂದೂಗಳ ತಾಕತ್ತಿನ ಪ್ರದರ್ಶನವನ್ನ ವಿರೋಧಿಗಳಿಗೆ ನೋಡಿಸ್ಬೇಕು ಅನ್ನೋಂತ ಒಂದು ವಿನಂತಿಯನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಮೂಲಕ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಬಜರಂಗದಳ.
ಕಳೆದ 10 ವರ್ಷದಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳವು ದೊಡ್ಡಬಳ್ಳಾಪುರದಲ್ಲಿ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶ್ರೀರಾಮ ಶೋಭಾಯಾತ್ರೆ ಅನ್ನೋ ಕಾರ್ಯಕ್ರಮನ ನಡೆಸ್ಕೊಳ್ತಾ ಬರ್ತಿದೆ. ಈ ಕಾರ್ಯಕ್ರಮದ ಎಂದಿನ ವರ್ಷದಂತೆ ಈ ವರ್ಷ ನಿನ್ನೆಯ ದಿನ ಏಪ್ರಿಲ್ 11 ಬೃಹತ್ ಬೈಕ್ ರ್ಯಾಲಿ, ವಾಹನ ಜಾಥಾ ನಡೆದಿದ್ದು, ಅದು ಅದ್ದೂರಿಯಾಗಿ ಬಂದು ಅತಿ ಯಶಸ್ವಿಯನ್ನ ಕೊಟ್ಟಿದೆ. ಹಾಗೂ ಇಂದು ಶನಿವಾರ ಏಪ್ರಿಲ್ 12ನೇ ತಾರೀಕು, ಶುಕ್ರವಾರ, ಶನಿವಾರ ಏನಿದೆ, ಇಂದು ಹೋಮ ಹವನ ಪೂಜಾದಿ ಕಾರ್ಯಕ್ರಮಗಳನ್ನ ಪೌರ ಕಾರ್ಮಿಕರ ದಂಪತಿ ಸಮೇತ ಕೂರಿಸಿ ಕಾರ್ಯಕ್ರಮವನ್ನ ನೆರವೇರಿಸಿದೀವಿ. ಪೂರ್ಣಾಹುತಿ ಸಹ ಆಗಿದೆ. ಇದೇ ಸಂಜೆ 4 ಗಂಟೆಗೆ ಕಲ್ಯಾಣೋತ್ಸವ ಕಾರ್ಯಕ್ರಮಗಳು ಸಹ ಪ್ರಾರಂಭವಾಗಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಸಮಸ್ತ ಹಿಂದೂ ದೊಡ್ಡಬಳ್ಳಾಪುರ ಅಲ್ದಿರಂಗೆ ಸುತ್ತಮುತ್ತ ಇರುವಂತ ತಾಲೂಕಿನ ಎಲ್ಲಾ ಸಮಸ್ತ ಹಿಂದೂ ಬಾಂಧವರು ಭಾಗವಹಿಸಬೇಕು. ಹಾಗೂ ನಾಳೆ ಬೃಹತ್ ಶ್ರೀರಾಮ ಶೋಭಾಯಾತ್ರೆಯು ಬರಲಿದೆ. ಆ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ರಾಮ, ಹನುಮ, ಶಿವ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರಂತಹ ಪುತ್ಥಳಿಗಳು ಸಹ ಇರಲಿದ್ದು, ಭಾರತಾಂಬೆಯ ಪುತ್ಥಳಿ ಸಹ ಇರುತ್ತೆ, ಕನ್ನಡಾಂಬೆಯ ಪುತ್ಥಳಿ ಸಹ ಇರುತ್ತೆ. ಈ ಎಲ್ಲಾ ಪುತ್ಥಳಿಗಳು ಇರೋ ಜೊತೆಗೆ ವಾದ್ಯ ವೃಂದಗಳು ಸಹ ಇರುತ್ತೆ, ನಾಸಿಕ್ ಡೋಲ್ ಸಹ ಇರುತ್ತೆ. ಈ ರೀತಿಯಾದಂತಹ ಭರ್ಜರಿ ಆಯೋಜನೆಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ತೆರಳುತ್ತಾ ಕೊನೆಗೆ ಭಗತ್ ಸಿಂಗ್ ಕ್ರೀಡಾಂಗಣಕ್ಕೆ ಬಂದು ಲೇಸರ್ ಶೋ, ನಂತರ ರಾವಣ ದಹನ, ನಂತರ ಸಿರಿಮದ್ದಿನ ಪ್ರದರ್ಶನದ ಮೂಲಕ ಈ ಕಾರ್ಯಕ್ರಮ ನೆರವೇರುತ್ತೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಸಮಸ್ತ ಹಿಂದೂ ಜನಗಳು ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು, ಎಲ್ಲ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದೇ ಎನ್ನುವಂತ ಭಾವನೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಮತ್ತೆ ಯಶಸ್ವಿನ ಮಾಡ್ಬೇಕು ಅಂತ ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಭಜರಂಗ ದಳದಿಂದ ಪ್ರಾರ್ಥಿಸುತ್ತೇನೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ದೊಡ್ಡಬಳ್ಳಾಪುರ ಶ್ರೀರಾಮಚಂದ್ರ ಶೋಭಾಯಾತ್ರೆ 11, 12, 13 ನಡೆಯಲಿದೆ. ನಿನ್ನೆ ಬೈಕ್ ರ್ಯಾಲಿ ಆಗಿದೆ. ಇವತ್ತು ಕಲ್ಯಾಣೋತ್ಸವ ಸಂಜೆಗೆ ಶುರುವಾಗತ್ತೆ. ಮತ್ತೆ ನಾಳೆ ಶೋಭಾಯಾತ್ರೆ ಇದೆ. ಮಹಿಳೆಯರೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಈ ಕಾರ್ಯಕ್ರಮನ ತುಂಬಾ ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ನಾವು ಬರ್ತೀವಿ, ನೀವು ಭಾಗವಹಿಸಿ.